ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಳೆಯಿಂದ ಆಗಿರುವಂತಹ ಅವಾಂತರಗಳು ಎಷ್ಟು ಅನ್ನೋದನ್ನ ತೋರಿಸ್ತಾ ಇದ್ವಿ. ಈಗ ನೇರವಾಗಿ ಫ್ರೀಡಂ ಪಾರ್ಕ್, ಅತಿ ಹೆಚ್ಚಿನ ಹೋರಾಟಗಳು ಪ್ರತಿಭಟನೆ ಆಗುವಂತಹ ಸ್ಥಳ ಫ್ರೀಡಂ ಪಾರ್ಕ್. ಬಟ್ ಆ ಫ್ರೀಡಂ ಪಾರ್ಕ್ ಈಗ ಫ್ರೀಡಂ ಕಳೆದುಕೊಂಡಿದೆಯಾ ಅನ್ನುವಂತಹ ಪ್ರಶ್ನೆ ಕಾರಣ ಕಂಪ್ಲೀಟ್ ಆಗಿ ಅಲ್ಲೂ ಕೂಡ ಮಳೆ ನೀರು ನಿಂತ್ಕೊಂಡಿದೆಯಂತೆ. ಫ್ರೀಡಂ ಪಾರ್ಕ್ ಮುಂಭಾಗದ ರಸ್ತೆ ಕಂಪ್ಲೀಟ್ ಆಗಿ ಜಲಾವೃತ. ಬೆಳ್ಳಂ ಬೆಳಗ್ಗೆ ಸುರಿದ ಮಳೆಗೆ ಸವಾರರು ಹೈರಾಣಾಗಿದ್ದಾರೆ. ಕೆಲಸಕ್ಕೆ ಹೋಗೋದಕ್ಕೆ ವಾಹನ ಸವಾರ ಪರದಾಟ ಆಗ್ತಾ ಇದೆ. ಆ ಮಳೆ ನೀರು ನಿಂತ್ಕೊಂಡಿರುವಂತಹ ಪರಿಣಾಮ ಮತ್ತೆ ಮಳೆರಾಯನ ಅಬ್ಬರ ಮುಂದುವರಿತಾ ಇದೆ. ಈಗಲೂ ಕೂಡ ಬೆಂಗಳೂರಿನಲ್ಲಿ ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಅದರ ಮಧ್ಯದಲ್ಲೇ ರಸ್ತೆ ಮೇಲೆ ಅಪಾರ ಪ್ರಮಾಣದ ನೀರು ನಿಂತ್ಕೊಂಡಿದೆ. ಇದರ ಮಧ್ಯೆ ಕೆಲಸಕ್ಕೆ ಹೋಗಬೇಕಾದಂತಹ ಅನಿವಾರ್ಯತೆ. ಹಾಗಾಗಿ ಜನ ಕೆಲಸಕ್ಕೆ ಹೋಗೋದಕ್ಕೂ ಕೂಡ ಪರದಾಡ್ತಿದ್ದಾರೆ. ಮಳೆಯ ಮಧ್ಯೆ ಆ ರಸ್ತೆ ಮೇಲೆ ಅಷ್ಟು ನೀರು ನಿಂತ್ಕೊಂಡಿದ್ರು ಕೂಡ ವಾಹನ ಚಲಾಯಿಸ್ಕೊಂಡು ಹೋಗೋದೇ ಅತಿ ದೊಡ್ಡ ಸವಾಲಾಗಿದೆ ಇವತ್ತಿಗೆ ವಾಹನ ಸವಾರಿಗೆ. ಒಂದು ಕಾರು ಒಂದು ಆಟೋ ನೀವು ರಸ್ತೆ ಮೇಲೆ ಹೋಗ್ತಾ ಇದೆ ಅಂದ್ರೆ ಅರ್ಧಕ್ಕರ್ಧ ನೀರ್ ನಿಂತ್ಕೊಳ್ತಾ ಇದೆ ರಸ್ತೆ ಮೇಲೆ. ಅದ್ರಲ್ಲೇ ಕಷ್ಟ ಪಟ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅನಿವಾರ್ಯತೆ. ಹಾಗೋ ಹೀಗೋ ವಾಹನ ಚಲಾಯಿಸ್ಕೊಂಡು ಹೋಗ್ತಿದ್ದಾರೆ. ಸದ್ಯ ಫ್ರೀಡಂ ಪಾರ್ಕ್ ಮುಂಭಾಗವೂ ಕೂಡ ರಸ್ತೆಗಳು ಜಲಾವೃತ ಆಗಿದೆ. ಬೆಂಗಳೂರಿನಲ್ಲಿ ಇದೊಂದು ಸಮಸ್ಯೆ, ಮಳೆ ಆದ್ರೆ ರಸ್ತೆ ಮೇಲೆ ನೀರಿರುತ್ತೆ, ಅದ್ರ ಮಧ್ಯೆ ಟ್ರಾಫಿಕ್ ಜಾಮ್ ಬೇರೆ. ಅದೇ ಮಳೆ ನೀರಲ್ಲಿ ನಿಂತ್ಕೊಂಡು ಹೋಗ್ಬೇಕು, ಕೆಲ್ಸಕ್ಕೆ ಹೋಗೋದು ಕೂಡ ಅನಿವಾರ್ಯ. ಕೆಲ್ಸಕ್ಕೆ ಸರಿಯಾದ ಟೈಮಿಗೆ ಹೋಗ್ಬೇಕಲ್ಲ, ಆ ಧಾವಂತ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಸ್ವಲ್ಪ ಬೇಗ ಮನೆ ಬಿಡ್ತಾರೆ, ಬಟ್ ಬೇಗ ಮನೆ ಬಿಟ್ಟರು ಕೂಡ ಈಗ ಜಿಟಿ ಜಿಟಿ ಮಳೆ ಇರೋದ್ರಿಂದ ಸಹಜವಾಗಿ ಸ್ವಲ್ಪ ಲೇಟ್ ಆಗುತ್ತೆ, ಟ್ರಾಫಿಕ್ ಜಾಮ್ ಇರೋದ್ರಿಂದ. ಮತ್ತೊಂದು ಕಡೆ ಈ ವಾಹನಗಳನ್ನ ರಸ್ತೆ ಮೇಲೆ ಓಡಿಸ್ಕೊಂಡು ಹೋಗ್ತಿದ್ದೀರಿ ಅಂದ್ರೆ ಮೈಯೆಲ್ಲ ಕೂಡ ಕಣ್ಣಾಗಿರ್ಬೇಕು. ನೋಡಿ ಯಾವ ರೀತಿ ರಸ್ತೆ ಮೇಲೆ ಕೊಳಚೆ ನೀರ್ ನಿಂತ್ಕೊಳ್ತಾ ಇದೆ ಅಂತ. ಎಲ್ಲ ಪ್ಲಾಸ್ಟಿಕ್ ಪೇಪರ್ ಅದು ಇದು ಎಲ್ಲ ಕೊಚ್ಕೊಂಡ್ ಬಂದು ರಸ್ತೆ ಮೇಲೆ ನಿಂತ್ಕೊಳ್ತಾ ಇದೆ, ಬಹುತೇಕ ಮನೆಗಳಿಗೆ ನುಗ್ತಾ ಇದೆ. ಇದು ಬೆಂಗಳೂರಿನ ವಾಸ್ತವ ಪರಿಸ್ಥಿತಿ. ಈಗ DCM DK Shivakumar ಅವರು ವಾಸ್ತವ ಪರಿಸ್ಥಿತಿಯನ್ನ ನೋಡಿದ್ರಲ್ಲ, ಅವರ ಬ್ರ್ಯಾಂಡ್ ಬೆಂಗಳೂರು ಕನಸು, ಅದನ್ನ ನನಸು ಮಾಡೋ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದೇ ಈಗ ಬಹುದೊಡ್ಡ ಪ್ರಶ್ನೆ. ಯಾರು ಬಂದ್ರೂ ಕೂಡ ಕೆಲಸಗಳಾಗಲ್ಲ ಬೆಂಗಳೂರಿನಲ್ಲಿ, ಯಾವಾಗ್ಲೂ ಕೂಡ ಇಂಥ ಸಮಸ್ಯೆಗಳು ಇದ್ದೇ ಇರುತ್ತೆ ಅಂತ ಜನ ಬೈತಿದ್ದಾರೆ. ತುಂಬಾ ಆಸಕ್ತಿ ಉಳ್ಳಂತಹ DCM DK Shivakumar ಅವರು ಅಟ್ಲೀಸ್ಟ್ ಬೆಂಗಳೂರಿನಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ ಅನ್ನೋದೇ ಸದ್ಯ ಇರುವಂತಹ ಪ್ರಶ್ನೆ. ಬಟ್ ನಿಮ್ಮ ಗ್ಯಾರಂಟಿ ಯೋಜನೆಗಳು ಬೇಡ, ಬದಲಾಗಿ ಈ ರೀತಿ ಸಮಸ್ಯೆಗಳಿಂದ ಮುಕ್ತಿ ಕೊಡುವಂತಹ ಗ್ಯಾರಂಟಿ ಕೊಟ್ಬಿಡಿ ಅಂತ ಜನ ಕೇಳ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಬಹುತೇಕ ಏರಿಯಾಗಳು ಜಲಾವೃತ ಆಯ್ತಲ್ಲ, ಮನೆಗಳಿಗೆ ನೀರ್ ನುಗ್ಗಿತ್ತಲ್ಲ, ಆ ಮನೆಯ ಹೆಣ್ಣು ಮಕ್ಕಳು ಗೋಳಾಡ್ತಾ ಇದ್ರಲ್ಲ, ನೀವು ಕೊಡೋ 2000 ಏನಕ್ಕೂ ಕೂಡ ಸಾಕಾಗಲ್ಲ, ವರ್ಷ ಪೂರ್ತಿ ಕೊಟ್ಟಿರ್ತೀರಿ, ಆ ವರ್ಷ ಪೂರ್ತಿ ದುಡ್ಡನ್ನ ಇಲ್ಲಿ ಹಾಕ್ಬೇಕು ನಾವು ಅಂತ ಮನೇಲಿರುವಂತಹ ದವಸ ಧಾನ್ಯ ಉಪಕರಣ ಎಲ್ಲ ಕೂಡ ಕೊಚ್ಕೊಂಡು ಹೋಗುತ್ತೆ ಅಂದ್ರೆ ಮತ್ತೊಮ್ಮೆ ಆ ಬದುಕು ಕಟ್ಕೊಳ್ಳೋದಕ್ಕೆ ನಾವ್ ಎಷ್ಟ್ರ ಮಟ್ಟಿಗೆ ಪರದಾಡ್ಬೇಕು ಅನ್ನೋದು ನಿಮ್ಗೆ ಅರ್ಥ ಆಗುತ್ತಾ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ನಾವೆಲ್ಲ ಹೆಣ್ಣು ಮಕ್ಕಳು ಹಿಡಿಶಾಪ ಹಾಕ್ತಿದ್ದಾರೆ.
ಈ ಉಚಿತ ಗ್ಯಾರಂಟಿಗಳಿಗಿಂತ ಇಂಥ ಸಮಸ್ಯೆಗಳು ಬಂದಾಗ ಇದರಿಂದ ಮುಕ್ತಿ ಬೇಕು ಅಂತ ಮಾತ್ರ ಜನ ಕೇಳೋದು. ಬೆಂಗಳೂರಿನಲ್ಲಿ ಬಹುತೇಕ ಭಾಗ ನೋಡಿ, ಬಹುತೇಕ ಜನರನ್ನ ನೋಡಿದ್ರೆ ಇವತ್ತು ದುಡಿದ್ರೆ ಇವತ್ತು ಹೊಟ್ಟೆ ತುಂಬುತ್ತೆ ಅನ್ನುವಂತಹ ಪರಿಸ್ಥಿತಿ. ಅಂಥ ಪರಿಸ್ಥಿತಿಯಲ್ಲೇ ಬಹುತೇಕ ಜನ ಜೀವನ ಕಟ್ಕೊಂಡವರು ಬೆಂಗಳೂರಿನಲ್ಲಿ. ಈ ರೀತಿ ಒಂದು ಮಳೆಗೆ ಇಡೀ ಬದುಕು ಬರ್ಬಾದಾಗತ್ತೆ, ಜೀವನ ಕೊಚ್ಕೊಂಡು ಹೋಗುತ್ತೆ ಅಂದ್ರೆ ಮತ್ತೆಷ್ಟರ ಮಟ್ಟಿಗೆ ಅವರು ಕಷ್ಟಪಟ್ಟು ಆ ಬದುಕು ಕಟ್ಕೊಳ್ಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟು ದಿನ ಪಾಲಿಕೆಗೆ ಬೈತಿದ್ವಿ ನಾವು, ಬಟ್ ಈಗ greater Bengaluru, at least greater Bengaluru ಆ ಹೆಸರನ್ನ ಉಳಿಸೋ ಪ್ರಯತ್ನನಾದ್ರೂ ಈ ಆಡಳಿತದಿಂದ ಆಗುತ್ತಾ ಅನ್ನೋದೇ ಜನರ ಪ್ರಶ್ನೆ.